ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಏನಪ್ಪ ವಿಚಾರ ಅಂದರೆ, ನಮ್ಮ ಚಾಲಕರ ಬಗ್ಗೆ, ಐ ಟಿ ಬಿ ಟಿ ಕಂಪ್ನಿಲಿ ಕೆಲಸ ಮಾಡುವ ಚಾಲಕರ ಬಗ್ಗೆ. ನಾನು ಕೂಡ ಐ ಟಿ ಬಿ ಟಿಲಿ ಆ ಕಂಪ್ನಿಲಿ ಗಾಡಿ ಓಡಿಸ್ತಿದ್ದೆ ಐ ಟಿ ಪಿ ಎಲ್ ಹತ್ರ. ಇವಾಗ ಬಿಟ್ಬಿಟ್ಟು ಸುಮ್ಮನೆ ಇವ್ರ ಸಹವಾಸ ಬೇಡ, ನನ್ನ ಮಕ್ಕಳು ಸಹವಾಸ ಬೇಡ ಅಂದ್ಬಿಟ್ಟು ನೋಡಿ ಊರೊಳಗೆ ಬಂದಿದ್ದೀನಿ. ಇವಾಗಲೂ ಕೂಡ ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದೀನಿ, ಆದರೆ ಐ ಟಿ ಬಿ ಟಿ ಕಂಪ್ನಿಲಲ್ಲ, ಒಂದು ಮನೆ ಕಾರ್ ಓಡಿಸ್ಕೊಂಡಿದ್ದೀನಿ. ಆದರೆ ಜಾಸ್ತಿ ಇಲ್ಲ ನೋಡಿ, ಈ ಥರ ಊರಲ್ಲಿ ಬಂದು ಹೊಲ್ದಾಗ ಕೆಲಸ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇವ್ರು ಕಾಟ ಕೊಡೋಕೆ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಕಾಟ ಕೊಡ್ತಾರೆ ಈ ನನ್ನ ಮಕ್ಕಳು ಐ ಟಿ ಬಿ ಟಿ ಕಂಪ್ನಿಯವರು. ನೋಡಿ, ಅವರಿಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಸಂಬಳ ಇರುತ್ತೆ ಅಷ್ಟೇ. ನಮ್ಮ ಡ್ರೈವರ್ಗಳು ಮನಸ್ಸು ಮಾಡಿದ್ರೆ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಲಕ್ಷಗಟ್ಟಲೆ ತೆಗಿಬೋದು. ಆದರೆ ಇವರು ಡ್ರೈವರ್ಗಳಿಗೆ ಯಾವ ರೀತಿ ಹಿಂಸೆ ಕೊಡ್ತಾರಂದರೆ, ನಮ್ಮನ್ನು ನಾವೇನೋ ಯಾವುದೇ ದೇಶದಿಂದ ಬಂದಿರೋ ಥರ, ಯಾವುದೋ ಉಗಂಡ ದೇಶದಿಂದ ಬಂದಿರೋ ಥರ, ಇಲ್ಲ ಅಫಘಾನಿಸ್ತಾನನೋ ಒಳ್ಳೆ ಟೆರರಿಸ್ಟ್ ಥರ ನೋಡ್ತಾರೆ ಡ್ರೈವರ್ಗಳ್ನ. ನಾವು ಕೂಡ ನಿಮ್ಮ ಅಣ್ಣ ತಮ್ಮದಿರ ಥರ ಅನ್ನೋ ಥರ ನೋಡಲ್ಲ. ಆ ಥರ ಇವರು ಇವರು ಐ ಟಿ ಬಿ ಟಿ ಕಂಪ್ನಿಯವರು ಏನೋ ಮೇಲಿಂದ ಉದಿರಿರೋ ಥರ ಇವರೆಲ್ಲ ಹುಟ್ಟಿರ್ಕನೆ ಕಾರೆಲ್ಲ ಹುಟ್ಟುಬಿಟ್ಟಿದ್ದಾರೆ. ಈ ಥರ ಇವತ್ತು ಡ್ರೈವರ್ಗಳಿಗೆ ಹಿಂಸೆ ಕೊಡ್ತಾರೆ ಅಂದರೆ ಯಾವ ರೀತಿ ಹಿಂಸೆ ಕೊಡ್ತಾರೆ ಅಂದರೆ ಹೇಳ್ತೀನಿ, ದಯವಿಟ್ಟು ಸ್ವಲ್ಪ ಪೂರ್ತಿ ಕೇಳಿ. ನಾವು ರಾತ್ರಿ ಹೊತ್ತು ಅವ್ರನ್ನ ಮನೆ ಬಾಗಿಲಿಗೆ ಬಿಡ್ತೀವಿ, ಡ ಯಾರನ್ನ ಎಂಪ್ಲಾಯ್ಸ್ಗಳನ್ನ, ಆ ನೌಕರರನ್ನು ಮನೆ ಬಾಗಿಲಿಗೆ ಬಿಡ್ತೀವಿ. ಬಾಗಿಲಿಗೆ ಬಿಟ್ಟ ತಕ್ಷಣ ಮುಂದಕ್ಕೆ ಬರಲ್ಲ. ಅವರು ಬಾಗಿಲು ತೆಗೆದು ಒಳಗಡೆಗೆ ಹೋಗೋವರೆಗೂ ಕೂಡ ಅಲ್ಲೇ ನಿಂತ್ಕೋಬೇಕು, ಗೊತ್ತಾಯ್ತಾ? ಆ ರೀತಿ ನಾವು ಅವ್ರನ್ನ ಡ್ರಾಪ್ ಮಾಡ್ತೀವಿ. ಅವರು ನಮ್ಮ ಸ್ವಂತ ಮನೆಯವ್ರು ಅಲ್ಲದೇ ಇದ್ರೂ ಕೂಡ, ನಮ್ಮ ಸಂಬಂಧಿಕರು ಅಲ್ಲದೇ ಇದ್ರೂ ಕೂಡ ನಾವು ಅವ್ರನ್ನ ಸಂಬಂಧಿಕರಿಗಿಂತ ಹೆಚ್ಚಾಗಿ ನಾವು ನೋಡ್ಕೊಂತೀವಿ. ಯಾಕಂದರೆ ಅವರಿಂದ ನಮಗೇನೋ ಭಯಂಕರ ಕೋಟಿ ಕೋಟಿ ಬರ್ತೈತೆ ಅನ್ನೋ ಥರ ಅವ್ರಿಗೆ ನಾವು ಆ ಥರ ಸೇಫ್ಟಿಯಾಗಿ, ನಾವು ನಮ್ಮ ಮನೆಯವ್ರನ್ನೂ ಕೂಡ ಅಷ್ಟೊಂದು ಸೇಫ್ಟಿಯಾಗಿ ನೋಡಲ್ಲ. ನಮ್ಮ ಮನೆಯವ್ರನ್ನೂ ಕೂಡ ಅಷ್ಟೊಂದು ಭದ್ರತವಾಗಿ ನೋಡಿ, ಏ ಅಲ್ಲೆಲ್ಲ ಬಿಟ್ಬಿಟ್ಟು ಬಂದ್ಬಿಡ್ತೀವಿ ನಾವು, ಅವ್ರು ನಡ್ಕೊಂಡು ಮನೆಗೆ ಹೋಯ್ತಾರೆ. ಇವ್ರು ಹಂಗಲ್ಲ, ಮನೆಗೆ ಬಿಡಬೇಕು, ಮನೆ ಬಾಗಿಲಿಗೆ. ಅಕಸ್ಮಾತ್ ಬೆಡ್ರೂಮಿಗೆ ಏನಾದ್ರೂ ಕಾರ್ ಹೋಗಂಗಿದ್ರೆ ಬೆಡ್ರೂಮ್ ಒಳಕ್ಕೂ ಡ್ರಾಪ್ ಮಾಡಿಸ್ಕೊಂಬಿಡೋರು. ಅಂತಂತ ಕಿತ್ತೋಗಿರೋ ಈ ಐ ಟಿ ಬಿ ಟಿ ಕಂಪ್ನಿಲಿ ಎಂಪ್ಲಾಯ್ಸ್ಗಳು ಇದ್ದಾರೆ. ಇವ್ರೇನೋ ಸೀಮೆಗಿಲ್ಲದ ಥರ. ಇವ್ರಿಗೆ ಮನೇಲಿ ಸರಿಯಾಗಿ ಅಲ್ಲಿ ಕುಂತ್ಕೊಳ್ಳೋಕೆ ವ್ಯವಸ್ಥೆ ಇರಲ್ಲ. ಏನೋ ಕಾರು ಇವ್ರು ಏನೋ ದೊಡ್ಡದಾಗಿ ಇಮೇಲ್ ಮಾಡಿಬಿಡ್ತಾರೆ. ಏನಾರ ನಿಮ್ಮ ಡ್ರೈವರ್ ಮಧ್ಯಾಹ್ನ ನೋಡಿ, ರಾತ್ರಿ ಮಾತ್ರ ಮನೆ ತಕ್ಕ ಬಿಡ್ತೀವಿ, ಮಧ್ಯಾಹ್ನ ಹೊತ್ತು ರಿಕ್ವೆಸ್ಟ್ ಮಾಡ್ಕೊಂತೀವಿ. ಬೆಳಗ್ಗೆ ಟೈಮು, ರಾತ್ರಿ ಹೊತ್ತು ಯಾರನ್ನೂ ರಿಕ್ವೆಸ್ಟ್ ಮಾಡ್ಕೊಳ್ಳಲ್ಲ. ಮನೆ ಹತ್ರಕ್ಕೆ, ಮನೆ ಬಾಗ್ಲಿಗೆ ಗೇಟ್ ಹತ್ರಕ್ಕೆ ಬಿಟ್ಟು. ಯಾಕಂದ್ರೆ ಜೀವಮಾನದಲ್ಲಿ ಅವ್ರು ಕಾರಲ್ಲಿ ಓಡಾಡಿರಲ್ಲ, ಜೀವಮಾನದಲ್ಲಿ ಕಾರಲ್ಲಿ ಓಡಾ ಓಡಾಡಿರಲ್ಲ ಅವರು. ಎಲ್ಲಿಗಾರ ಹೋದರೆ ಬಸ್ಗಳಲ್ಲೇ ಓಡಾಡ್ತಾರೆ, ಯಾರ ಹತ್ರ ಡ್ರಾಪ್ ಮಾಡಿಸ್ಕೊಂತಾರೆ. ಆದರೆ ಇಲ್ಲಿ ಹಂಗಲ್ಲ, ಅವರಿಗೆ ಕಾರುಗಳು ಕೊಟ್ಟಿರ್ತಾರೆ. ಏನೋ ಸೀಮೆಗಿಲ್ದಿರೋರು ಭಯಂಕರ, ಇವರಿಂದನೇ ದೇಶ ಉದ್ಧಾರ ಆಗ್ತಾದೆ, ಇವರಿಂದನೇ ನಾವೆಲ್ಲ ಅನ್ನ ತಿನ್ನೋರು ಅನ್ನೋ ಥರ ಬಿಲ್ಡಪ್ ಇವರೆಲ್ಲ ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು. ಇದ್ರ ಜೊತೆಗೆ ನಮ್ಮ ಈ ಕಿತ್ತೋಗಿರೋ ಸೂಪರ್ವೈಸರ್ಗಳು ಇವರು ಕೂಡ ಏನು ಪುಕ್ಸಟ್ಟೆ ಡ್ಯೂಟಿ ಕೊಡಲ್ಲ ನಮಗೆ. ಇವ್ರಿಗೂ ಕೂಡ ತಿಂಗಳಿಗೆ ಮೂರು ಸಾವಿರ ನಾಲ್ಕು ಸಾವಿರ ದುಡ್ಡು ಕೊಡಬೇಕು ಡ್ರೈವರ್ಗಳು. ಇಲ್ಲಾಂದ್ರೆ ರೂಟೇ ಹಾಕಲ್ಲ ಇವರು. ಯಾವ ಕೆಲ್ಸಕ್ಕೆ ಬರ್ದ ರೂಟ್ ಹಾಕ್ತಾರೆ. ಕೆಲ್ಸಕ್ಕೆ ಬರ್ದ ರೂಟ್ ಅಂದರೆ ಇಲ್ಲಿ ಹತ್ತತ್ರದ ರೂಟ್ ಹಾಕೋದು, ಇಲ್ಲ ತಗೊಂಡೋಗಿ ದೂರ ರೂಟ್ ಹಾಕೋದು, ಅಲ್ಲಿಂದ ವಾಪಸ್ ಖಾಲಿ ಬರೋದು. ಈ ಥರ ದುಡ್ಡು ಕೊಡೋರಿಗೆ ಮಾತ್ರ ಈ ಕಡೆಗಿಂದ ಹೋಗೋರ್ಗೂ ದುಡ್ಡು, ಆ ಕಡೆಗಿಂದ ಬರೋರ್ಗೂ ದುಡ್ಡು. ನಾವು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ರಾತ್ರಿ ಹೊತ್ತು ಮನೆಗೆ ಡ್ರಾಪ್ ಮಾಡ್ತೀವಿ. ರಾತ್ರಿ ಏಳುವರೆ ಮೇಲೆ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಮನೆ ಹತ್ರಕ್ಕೆ ಡ್ರಾಪ್ ಮಾಡ್ತೀವಿ ನೈಟ್ ಶಿಫ್ಟ್ ಇರೋರನ್ನ. ಬೆಳಗ್ಗೆ ಹೊತ್ತು ಕೆಲವರು ಅದೇ ಥರನೇ ಕೇಳ್ಕೊಂತಾರೆ, ಮನೆ ತಕ್ಕೆ ಡ್ರಾಪ್ ಮಾಡಿ, ಮನೆ ಬಾಗಿಲಿಗೆ ಡ್ರಾಪ್ ಮಾಡಿ. ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ, ಮೇಡಮ್ ಇನ್ನೊಂದು ಟೈಮ್ ಇರುತ್ತೆ, ಇನ್ನೊಂದು ಪಿಕಪ್ ಇದೆ, ಬೇಗ ಅರ್ಜೆಂಟ್ ಟೈಮ್ ಆಗುತ್ತೆ, ದಯವಿಟ್ಟು ಸ್ವಲ್ಪ ಇಲ್ಲೇ ಕಾರ್ನರ್, ಅವ್ರ ಮನೆ ಕಾರ್ನರ್ಲಿರುತ್ತೆ ಒಳಗಡೆ, ಅಂದರೆ ಲೆಫ್ಟ್ ತಗೊಂಡ್ರೆ ಮುಂದಗಡೆ ಇರುತ್ತೆ ಮನೆ, ಒಂದು ಎರಡನೇ ಮನೆ ಇರುತ್ತೆ, ದಯವಿಟ್ಟು ಕಾರ್ನರ್ ಇಳ್ಕೊಳ್ಳಿ, ತಿರ್ಗಾ ಸಂಧಿ ರೋಡ್ ಅದು ವಾಪಸ್ ಬರೋಕ್ಕಾಗಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಹ್ಞೂ ಇಲ್ಲ ಇಳ್ಕಂದ್ರೂ ಕೂಡ ಏನು ಮಾಡ್ತಾರೆ ಅಂದರೆ ಕಂಪ್ಲೇಂಟ್ ಮಾಡ್ತಾರೆ, ಕಂಪ್ನಿಗೆ ಇಮೇಲ್ ಹಾಕ್ತಾರೆ, ಪುಸ್ತಕ ನಂಗೆ ಇಮೇಲ್, ಇವ್ರು ಇಮೇಲ್ಗೆ ಹುಟ್ಟಿದ್ದಾರೆ ಇವರೆಲ್ಲ ಎಂಪ್ಲಾಯ್ಸ್ಗಳು, ಇವ್ರ ಅಪ್ಪ ಅಮ್ಮನಿಗೆ ಹುಟ್ಟಿಲ್ಲ, ಇಮೇಲ್ಗೆ ಹುಟ್ಟಿರೋ ಥರ ಇಮೇಲು. ಆ ಇಮೇಲ್ ನೋಡಿ, ಏಯ್ ಏನಕ್ಕಯ್ಯ ರೋಡಲ್ಲಿ ಬಿಟ್ಟಂತಲ್ಲ ನೀನು, ರೋಡಲ್ಲಿ ಬಿಡದೆ ಇನ್ನೊಂದು ತಗೊಂಡೋಗಿ ಬೆಡ್ರೂಮಲ್ಲಿ ಬಿಡ್ತಾರ? ನಾವು ಈ ಥರ ಪ್ರಶ್ನೆ ಮಾಡಿದ್ರೆ ಬಿಡು ನಿನಗೆ ನಾಳೆಯಿಂದ ಆ ರೂಟಿಲ್ಲ, ಕ್ಯಾನ್ಸಲ್, ಏನೋ ಭಾರಿ ಮಾಡಬಾರ್ದು ತಪ್ಪು ಮಾಡಿಬಿಟ್ಟಿದ್ದೆ. ಮುಂಚೆ ಅವಾಗಿತ್ತು ಏನೂ ಇರಲಿಲ್ಲ, G P S G P S ಇರಲಿಲ್ಲ, ಅವಾಗ ಗೊತ್ತಾಗ್ತಿರಲಿಲ್ಲ ಗಾಡಿ ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತಂತ. ಇವಾಗ ಹಂಗಲ್ಲ, ನಾವೆಲ್ಲರ ನಿಲ್ಸಿದ್ರು ಉಚ್ಚವಯಕ್ಕೆ ನಿಲ್ಸಿದ್ರು ಕೂಡ ಓ ಗಾಡಿ ಇಲ್ಲಿ ನಿಂತಿದೆ, ಮತ್ತು ಎಲ್ಲಿಗಾರ ಹೋದ್ರು ಕೂಡ ಓ ಗಾಡಿ ಅಲ್ಲಿಗೆ ಯಾಕೆ ಹೋಗಿದ್ದೆ, ಈ ಥರ ಎಲ್ಲ ಪ್ರಶ್ನೆ ಮಾಡ್ತಾರೆ. ಆದರೆ ನಮ್ಮ ಅಯೋಗ್ಯರು ಸೂಪರ್ವೈಸರ್ಗಳು ಇರ್ತಾರಲ್ಲ, ಈ ಟ್ರಾವೆಲ್ಸಿಂದ ನೇಮಕ ಮಾಡಿರ್ತಾರೆ ಸೂಪರ್ವೈಸರ್ಗಳನ್ನ ರೂಟ್ ಹಾಕೋಕ್ಕೆ. ಈ ಅಯೋಗ್ಯರಿಗೆ ಸರಿಯಾಗಿ ರೂಟೇ ಗೊತ್ತಿರಲ್ಲ. ಸೀಮೆಗಳಿದ್ರೆ ಎಲ್ಲ ಕಂಪ್ಯೂಟ್ರಲ್ಲಿ ಮ್ಯಾಪಲ್ಲಿ ನೋಡ್ಬಿಟ್ಟು ಆ ಲೊಕೇಶನಲ್ಲಿ ನೋಡ್ಬಿಟ್ಟು ರೂಟ್ ಹಾಕ್ತಾರೆ, ಹಂಗಂಗೆ ಹಿಂಗಿಂಗೆ. ಅಲ್ಲ ಮರಯ ರೂಟ್ ಹಂಗೆ ಹಾಕ್ತೀಯಾ, ಏಯ್ ಹೇಳ್ದಷ್ಟು ಕಳೆಯ ನೀನು, ನಾನು ಹಾಕಿದ ರೂಟ್ ಮಾಡು, ಈ ಥರ ರೂಟ್ಗಳೇ ಗೊತ್ತಿರಲ್ಲ. ಒಂದು ಏನಪ್ಪ ಅಂದರೆ ವಿಜಯನಗರ ಒಂದು ಪಿಕಪ್ ಹಾಕಿದರೆ ಈ ಕಡೆ ತಗೊಂಬಂದು ರಾಜರಾಜೇಶ್ವರವ್ರಿಗೆ ಒಂದು ಪಿಕಪ್ ಹಾಕ್ತಾರೆ, ಮತ್ತೆ ತಿರ್ಗಾ ಅವ್ನು ಉಲ್ಟಾ ಪಲ್ಟಾ ಹಿಂಗೆ ಓಡಬೇಕು. ಹಿಂಗಲ್ಲ ಅದ್ರ ಲೈನು, ಈ ಥರ ಲೈನ್ ಇದೆ, ಈ ಥರ ಮಾಡ್ರಯ್ಯ, ಯಾಕ್ರಯ್ಯ ಉಲ್ಟಾ ಪಲ್ಟಾ ಮಾಡ್ತೀರಂದ್ರೆ ಹ್ಞೂ ಮಾಡಲ್ಲ, ಅದೇ ರೂಟ ನಾನು ಹಾಕಿದ್ದ ರೂಟ್ ಮಾಡ್ಬೇಕು. ಅವ್ನಿಗೇನಾರು ಒಂದು ಸ್ವಲ್ಪ ಒಂದು ಎರಡು ಸಾವಿರ ಇಲ್ಲ ಮೂರು ಸಾವಿರ ಕೊಟ್ಟರೆ ಮತ್ತೆ ಆ ರೂಟ್ ಚೇಂಜ್ ಮಾಡ್ತಾನೆ, ಬೇರೆಗೆ ಹಾಕ್ತಾನೆ, ಇಲ್ಲ ಚೇಂಜ್ ಮಾಡ್ತಾನೆ, ಈ ಥರ ಮಾಡ್ತಾರೆ. ನೀವು ಐ ಟಿ ಬಿ ಟಿ ಕಂಪ್ನಿಯವರು ಸ್ವಲ್ಪ ಡ್ರೈವರ್ಗೂ ಮಾನವತೆ ಮನುಷ್ಯತ್ವನ ಇರೋದಕ್ಕೆ ನೀವು ಇಷ್ಟು ಸೇಫ್ಟಿಯಾಗಿ ಮನೆಗೆ ಹೋಗಿ ಮನೆಗೆ ಬರ್ತಾ ಇದ್ದೀರಾ. ಅರ್ಥ ಮಾಡ್ಕೊಳ್ಳಿ, ಡ್ರೈವರ್ನ ಕೀಳ್ಮಟ್ಟಕ್ಕೆ ನೋಡಬೇಡಿ. ನಮ್ಮ ದೇಶದಲ್ಲಿ ಸೈನಿಕರು ಮತ್ತು ರೈತರು ಯಾವ ಥರ ಮುಖ್ಯನೋ ಅದೇ ರೀತಿ ನಮ್ಮ ಡ್ರೈವರ್ಗಳು ಮುಖ್ಯ. ಲಾರಿ ಡ್ರೈವರ್ ಆಗಿರ್ಬೋದು, ಬಸ್ ಡ್ರೈವರ್ ಆಗಿರ್ಬೋದು, ಅದೇ ಥರ ನಾವು ಕೂಡ ಇಪ್ಪತ್ನಾಲ್ಕು ಗಂಟೆ ಸೇವೆ ಮಾಡ್ತೀವಿ, ಸಾರ್ವಜನಿಕರ ಸೇವೆ ಡ್ರೈವರ್ಗಳು, ಎಲ್ಲ ಡ್ರೈವರ್ಗಳು, ಗೊತ್ತಾಯ್ತಾ? ಡ್ರೈವರ್ನ ಕೀಳು ಮಟ್ಟಕ್ಕೆ ನೋಡ್ಕೋಬೇಡಿ, ಅರ್ಥ ಮಾಡ್ಕೊಳ್ಳಿ. ನೀವು ಕೂಡ ಮನುಷ್ಯರೇ, ನಾವು ಕೂಡ ಮನುಷ್ಯರೇ. ನಿಮ್ಮ ಮೈಯಲ್ಲಿ ಹರಿಯೋದು ರಕ್ತನೇ, ನಮ್ಮ ಮೈಯಲ್ಲಿ ಹರಿಯೋದು ರಕ್ತನೇ. ನೀವು ತಿನ್ನೋದು ಅನ್ನನೇ, ನಾವು ತಿನ್ನೋದು ಅನ್ನನೇ. ನೀವು ಅನ್ನ ತಿನ್ನಲ್ಲ ಬಿಡಿ, ನೀವು ಅದೇನೋ ಪಿಜ್ಜಾ ಬರ್ಗರ್ ಅದು ಇದು ತಿಂತೀರಿ ನೀವು. ನೀವು ಜಾಸ್ತಿ ಅನ್ನ ತಿನ್ನಲ್ಲ. ನೀವು ಹೊಟ್ಟೆಗೆ ಅನ್ನ ತಿನ್ನಂಗಿದ್ರೆ ಹಿಂಗೆ ಆಡ್ತಾ ಇರಲಿಲ್ಲ, ಮನುಷ್ಯರ ಥರ ಆಡ್ತಿದ್ರು ನೀವು ಹೊಟ್ಟೆಗೆ ಅನ್ನ ತಿಂದಿದ್ರೆ. ಯಾಕಂದ್ರೆ ನೀವು ಅನ್ನ ತಿಂತಾ ಇಲ್ಲ ಇವಾಗ, ಸೀಮೆಗಿಲ್ದಿರೋ ಥರ ನೀವು ಸಾಫ್ಟ್ವೇರ್ ಕಂಪ್ನಿಯರಲ್ವಾ, ಐ ಟಿ ಬಿ ಟಿ ಅಲ್ವಾ, ನೀವೆಲ್ಲ ಪಿಜ್ಜಾ ಹಾಯ್ ನೋ ಪೇ ಹಾ ಹೂ ಹಾ ಅನ್ಕೊಂಡು ಅದೇನೋ ಕೆಲ್ಸಕ್ಕೆ ಬಾರ್ದು ಹುಳ ಬಿದ್ದಿರೋದು ಪಿಜ್ಜಾ ಬರ್ಗರ್ ತಿಂತೀರಿ. ಅದಕ್ಕೆ ನೀವು ಕೂಡ ಹುಳ ಬಿದ್ದೋರ ಥರ ಆಡ್ತೀರಿ, ಮನುಷ್ಯರ ಥರ ಆಡಲ್ಲ ನೀವು. ಆ ಏನು ರಿಕ್ವೆಸ್ಟ್ ಮಾಡೋಂಗಿಲ್ಲ. ಈಗ ಒಂದು ಎರಡು ದಿವಸದಿಂದ ನಮ್ಮ ಸ್ನೇಹಿತರು ಮಲ್ಲೆ ಯಾವ್ದಪ್ಪ ಇದು ಮಹಾಲಕ್ಷ್ಮಿ ಲೇಔಟ್ ಹತ್ರ ಹಿಂಗೆ ಮೇಲೆ ಒಪ್ಪಲ್ಲಿ ಹೋಗ್ತೀವಲ್ಲ, ಅಲ್ಲಿ ಲೆಫ್ಟಲ್ಲಿ ಎರಡನೇ ಮನೆ ಅವ ಮುಂದು ಎರಡನೇ ಮನೆ ಅಲ್ಲಿ ಮೇಡಮ್ ಇವತ್ತು ಸ್ವಲ್ಪ ಬೇಗ ಹೋಗಬೇಕು, ರೂಟ್ ಟ್ರಾಫಿಕ್ ಜಾಮ್ ಇರುತ್ತೆ, ಸ್ವಲ್ಪ ಇಳ್ಕೊಳ್ಳಿ ಅಂದರೆ ಆ ಇಳ್ಕೊಂಬಿಟ್ಟು ಮೇಲೆ ಹಾಕವಳೆ. ನಿಮ್ಮ ಡ್ರೈವರ್ ನಾನು ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟ ಅಂತ. ನಿನ್ನ ಮ ಅಡುಗೆ ಮನೆಗೆ ಹೋಗಿ ಬಿಡ್ಬೇಕಾಗಿತ್ತ ಡ್ರೈವರು? ರೋಡಲ್ಲಿ ಬಿಡದೆ ಇನ್ನು ಮನೆ ಮುಂದಕ್ಕೆ ಹೋದ್ರೂ ರೋಡಲ್ಲೇ ಬಿಡೋದು, ಅಲ್ಲಿ ಕಾರ್ನರಲ್ಲಿ ಬಿಟ್ಟವನೆ, ರಿಕ್ವೆಸ್ಟ್ ಮಾಡ್ಕೊಳಂಗಿಲ್ಲ ರೀ. ಪುಸುಕ್ಕಂತ ಇಮೇಲು, ಆ ಇಮೇಲ್ ನಂಬ್ಕೊಂತವ್ರೆ ಈ ನನ್ನ ಮಕ್ಕಳು. ಯಾರು ಸೂಪರ್ವೈಸರ್ಗಳು, ಆ ಅವ್ರು ಕಳಿಸ್ಬಿಟ್ರೆ ಸಾಕು, ಏನು ಅವರಿಂದನೇ ಕಂಪ್ನಿ ನಡೆಯೋ ಥರ, ಆ ಎಂಪ್ಲಾಯ್ಸಿಂದನೇ ಕಂಪ್ನಿ ನಡೆಯೋ ಥರ ಈ ನನ್ನ ಮಕ್ಕಳು ನಮ್ಮನ್ನು ಏನು ಹಂಗೆ ಫೋನ್ ಮಾಡಿ ಯಾಕೆ ಅಲ್ಲಿ ಬಿಟ್ಟಂತೆ, ಏ ಮನೆ ಬಿಡೋಕ್ಕಾಯ್ತಿಲ್ವನೇ ನೀನು, ನಾವು ಸಾರ್ ಸರಿಯಾಗಿ ಮಾತಾಡಿ ಸಾರ್, ಏಯ್ ಮುಚ್ಕೊಂಬಾರ ನಿನಗೆ ನಾಳೆ ರೂಟು ಕ್ಯಾನ್ಸಲ್ ಮಾಡಲ್ಲ, ಈ ಥರ ಈ ನನ್ನ ಮಕ್ಕಳು ದಿಮಾಕ್ದಿಂದ ಮಾತಾಡ್ತಾರೆ ಈ ಸೂಪರ್ವೈಸರ್ಗಳು. ಇವ್ರು ಏನು ಅವ್ರಿಗೆ ಹುಟ್ಟಿರೋ ಥರ, ಎಂಪ್ಲಾಯ್ಸ್ ಹುಟ್ಟಿರೋ ಥರ ಇವರು ಹಂಗೆ ಮಾತಾಡ್ತವೆ. ಅಲ್ಲಿ ಏನು ಕಷ್ಟ, ಡ್ರೈವರ್ ಕಷ್ಟ ಅರ್ಥ ಮಾಡ್ಕೊಳ್ರಯ್ಯ. ಒಂದು ಮನೆ ಟ್ರಾಫಿಕ್ ಇರುತ್ತೆ, ನನ್ನ ಮಕ್ಕಳ ನೀವು ಟೈಮಿಂಗ್ ಸರಿ ಬರಲಿಲ್ಲ ಅಂದರೆ ನೀವು ಮಕ್ಕುಗಿತೀರಾ, ಯಾಕೆ ಲೇಟ್ ಆಯಿತು ಅಂತ ಟ್ರಾಫಿಕ್ ಜಾಮ್ ಅಂತ ಹೇಳಂಗ ಇಲ್ಲ. ಬರೀ ಅದೇ ಕಾರಣ ಎಲ್ಲರೂ ಹೇಳ್ತೀರಿ. ಆ ಕಾರಣ ಕೇಳಿ ಕೇಳಿ ಸಾಕಾಗ್ಬಿಟ್ಟತ್ತೆ ನಮಗೆ. ಆ ಎಂಪ್ಲಾಯ್ಸು ಅವರು ಅರ್ಥ ಮಾಡ್ಕೊಳ್ಳಲ್ಲ, ಸೀಮೆಗಿಲ್ದಿರೋ ಥರ ಅವರೂ ಹಿಂಗೆ ಆಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ಸೂಪರ್ವೈಸರ್ಗಳು, ಎಂಪ್ಲಾಯ್ಸ್ಗಳು. ಮನುಷ್ಯರು ಮನುಷ್ಯರ ಥರ ಆಡಿ, ಪ್ರಾಣಿಗಳ ಥರ ಆಡೋಕೆ ಹೋಗ್ಬೇಡಿ. ನೀವೆಲ್ಲ ಪಿಜ್ಜಾ ಬರ್ಗರ್ ಅದು ಇದು ತಿಂದ್ಬಿಟ್ಟು ಹಿಂಗೆ ಆಡ್ತಾ ಇದ್ದೀರಿ, ಅನ್ನ ತಿಂದಿದ್ರೆ ಹಿಂಗೆ ಆಡ್ತಾ ಇರಲಿಲ್ಲ. ಒಳ್ಳೇದಾಗಲಿ, ನಮ್ಮ ಡ್ರೈವರ್ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ. ನಾವು ಒಂದೊಂದು ದಿವಸ ಇಡೀ ದಿವಸ ಮನೆಗೆ ಹೋಗಿರಲ್ಲ, ಗೊತ್ತಾಯ್ತಾ? ನೀವೇನು ಎಂಟೆಂಟು ಅವರ್ ಅಲ್ಲಾಡ್ಸ್ಬಿಟ್ಟು ಅಲ್ಲಿ ಕಂಪ್ಯೂಟರ್ ಮುಂದೆ ಮನೆ ಬಂದ್ಬಿಡ್ತೀರಿ. ಅಷ್ಟಕ್ಕೆ ಅಯ್ಯೋ ಸಾಕಾಗೋಯ್ತು, ಅಯ್ಯೋ ಸುಸ್ತಾಗೋಯ್ತು, ವಾಟ್ ಯಾ ಪಾಟ್ ಯಾ ಅಂತಂದು ಹೇಳ್ಬಿಟ್ಟು ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿರ್ತೀರ ಕಾರಲ್ಲಿ. ನಾವು ನಿದ್ದೆ ಕಟ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಕೊಡ್ತಾರೆ ನಮಗೆ, ಗೊತ್ತಾಯ್ತಾ? ಎರಡೆರಡು ಅವರ್ ಎರಡೆರಡು ಅವರ್ ಗ್ಯಾಪಲ್ಲಿ ನಿದ್ದೆ ಮಾಡ್ಕೊಂತೀವಿ. ಶನಿವಾರ ಭಾನುವಾರ, ಶನಿವಾರ ಮಧ್ಯಾಹ್ನದಿಂದ ಭಾನುವಾರ ಸೋಮವಾರದ ಬೆಳಗ್ಗೆವರೆಗೂ ರಜೆ ಇರುತ್ತೆ ಅಷ್ಟೇ. ನಿಮಗೇನು ಎರಡೆರಡು ದಿನ ರಜೆ ಇರುತ್ತೆ. ಅದರಿಂದ ದಯವಿಟ್ಟು ಐ ಟಿ ಬಿ ಟಿ ಕಂಪ್ನಿಲಿ ಕೆಲಸ ಮಾಡೋರು ಮನುಷ್ಯರ ಥರ ಆಡಿ, ಮೃಗಗಳ ಥರ ಆಡಬೇಡಿ. ನೀವು ಸೂಪರ್ವೈಸರ್ಗಳು ಅಷ್ಟೇ, ಡ್ರೈವರ್ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನೀವು ರೋಡಲ್ಲಿ ಓಡಾಡ್ತೀರಿ, ಎಲ್ಲೆಲ್ಲಿ ಟ್ರಾಫಿಕ್ ಇರುತ್ತೆ ನೋಡಿರ್ತೀರಿ, ಯಾವ್ಯಾವ ರೂಟು ದೊಡ್ಡ ರೋಡ್ ಇದ್ದರೆ ಬಿಡ್ತಾರೆ, ಅದು ಬಿಟ್ಬಿಟ್ಟು ಚಿಕ್ಕ ಚಿಕ್ಕ ರೋಡ್ ಸಣ್ಣ ಸಂದಿಲೆಲ್ಲ ಹೋಗಿ ಇವ್ರನ್ನೆಲ್ಲ ಬಿಟ್ಟು ಅಲ್ಲೆಲ್ಲ ಗಾಡಿ ಈ ದಾರಿಲೂ ಕೂಡ ಅನಾಹುತಗಳಾಗ್ತವೆ. ಏನಾರ ಒಂದು ಈ ಟೂ ವೀಲರ್ಗಳು ಇರ್ತಾರಲ್ಲಪ್ಪ, ಇವ್ರು ಸೀಮೆಗಿಲ್ದಿರ್ತಾರೆ, ಇವರು ಕೂಡ ಹೆಂಗೆ ಬೇಕು ಹಂಗೆ ಬಂದು ನಾವು ಎಡಗಡೆ ಕಟ್ ಮಾಡ್ತಾ ಇದ್ರೆ ಆ ಸಂದಿಲಿ ಬಂದು ಕಟ್ ಮಾಡ್ತಾರೆ, ಅಲ್ಲಿ ಒಂಚೂರು ಗಾಡಿ ಜಗಳ ಆಗುತ್ತೆ. ಅದನ್ನು ಕೂಡ ನಾವು ಸಾಲ್ವ್ ಮಾಡ್ಕೋಬೇಕು. ಅವರಿಗೆ ಎಂಪ್ಲಾಯ್ಸ್ಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಅವ್ರನ್ನ ಮನೆಗೆ ಬಿಟ್ಟು ಬರ್ತೀವಿ. ಆದರೂ ಕೂಡ ಈ ಐ ಟಿ ಬಿ ಟಿ ಕಂಪ್ನಿಯಲ್ಲಿ ಚಾಲಕರಿಗೆ ಬೆಲೆ ಇಲ್ಲ, ಮರ್ಯಾದೆ ಇಲ್ಲ, ಆ ಥರ ಮಾಡ್ತಾಯಿದ್ದಾರೆ. ದಯವಿಟ್ಟು ನಮ್ಮ ಚಾಲಕರಿಗೆ ಹೇಳ್ತಾ ಇದ್ದೀನಿ, ಯಾವನೇ ಸೂಪರ್ವೈಸರ್ಗೂ ಬಕೆಟ್ ಹಿಡಿಬೇಡಿ, ಯಾವನೇ ಸೂಪರ್ವೈಸರ್ಗೂ ನೀವು ಲಂಚ ಕೊಡೋಕೆ ಹೋಗ್ಬೇಡಿ. ಮತ್ತು ಈ ಎಂಪ್ಲಾಯ್ಸ್ಗಳಿಗೂ ಅಷ್ಟೇ ಕರೆಕ್ಟಾಗಿ ಅವ್ರಿಗೂ ಕೂಡ ಬಕೆಟ್ ಹಿಡಿಬೇಡಿ, ಡೌ ಮಾಡಬೇಡಿ ಅವ್ರ ಮುಂದೆ. ಯಾಕಂದರೆ ನಮ್ಮ ಚಾಲಕರ ವೀಕ್ನೆಸ್ಸು ಕೆಲವು ಏನು ಮಾಡ್ತಾನೆ, ಕೆಲವರು ಬೇಕಾದ್ರೆ ಬಿಟ್ಟು ಬಿಟ್ಟು ಹೋಗಿ ಕೈ ಹಿಡ್ಕೊಂಡು ಹೋಗಿ ಅಡುಗೆ ಮನೆಗೂ ಹೋಗ್ಬಿಟ್ಟು ಬಂದ್ಬಿಡ್ತಾನೆ. ಅಂತಂಥ ಡ್ರೈವರ್ಗಳು ಕೂಡ ಇದ್ದಾರೆ. ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಎಲ್ಲರಿಗೂ ತೊಂದರೆ ಆಗುತ್ತೆ. ಒಬ್ಬ ಮಣ್ಣು ತಿನ್ನೋ ಕೆಲಸ ಮಾಡಿದರೆ ಇಡೀ ನಮ್ಮ ಡ್ರೈವರ್ಗೆ ತೊಂದರೆ ಆಗುತ್ತೆ. ಅದರಿಂದ ಎಲ್ಲ ಚಾಲಕರು ಅರ್ಥ ಮಾಡ್ಕೊಳ್ಳಿ. ನೋಡಿ, ಆ ಸಾಫ್ಟ್ವೇರ್ ಕಂಪ್ನಿಲಿ ಬೇಡ ಅಂದ್ಬಿಟ್ಟು ಸಾಕು, ಅವ್ರು ಅವ್ನು ಇವ್ರ ಹತ್ರ ಕೆಲಸ ಮಾಡೋದು ಬೇಡ ಥೂ ಅಂದ್ಬಿಟ್ಟು ಇನ್ನು ಈ ನಮ್ಮದು ರೈತರ ಕೆಲಸನ ಬೆಸ್ಟ್ ಇದು ಅಂತಂದು ಹೇಳ್ಬಿಟ್ಟು ಊರಲ್ಲಿ ಬಂದು ರೈತರ ಕೆಲಸ ಮಾಡ್ಕೊಂಡು ಅವಾಗವಾಗ ಬೆಂಗಳೂರಿಗೆ ಬಂದಾಗ ಅಲ್ಲಿ ಕೂಡ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಮನೆಯಲ್ಲಿ ಇನ್ನು ಜೀವಮಾನದಲ್ಲಿ ಈ ಐ ಟಿ ಬಿ ಟಿ company ಕೆಲಸಕ್ಕೆ ಹೋಗಲ್ಲ ಕೆಲಸ ಮಾಡೋಕ್ಕೆ. ಯಾಕಂದರೆ ಅಷ್ಟು ನರಕ ಯಾತನೆ ಅನುಭವಿಸ್ತಾರೆ, ನರಕ ನರಕ ಇದನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಚಾಲಕರು ಮತ್ತು ಈ ಸೂಪರ್ವೈಸರ್ಗಳು, ಎಂಪ್ಲಾಯ್ಸ್ಗಳು ಎಲ್ಲರೂ ನಾವು ಒಂದೇ ಮನುಷ್ಯರನ್ನೇ, ಮನುಷ್ಯರ ಥರ ನಡ್ಕೊಳ್ಳಿ ಅಂತಂದೇಳಿ ಈ ಎಂಪ್ಲಾಯ್ಸ್ಗಳಿಗೆ ಮತ್ತು ಸೂಪರ್ವೈಸರ್ಗಳಿಗೆ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಎಲ್ಲ ಚಾಲಕರಿಗೂ ಇದನ್ನು ದಯವಿಟ್ಟು ನೋಡಿ, ಶೇರ್ ಮಾಡಿ, ಫಾಲೋ ಮಾಡಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಚಾಲಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ.